ಬೆಂಗಳೂರಿನ ಕರ್ನಾಟಕ ಸರ್ಕಾರದ ಅಬಕಾರಿ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರು ಶ್ರೀ ಬಸವರಾಜ್ ಪಾಶ್ಚಾಪುರ್ ಸಿಪಿಐ ಇವರು ಮೊನ್ನೆ ನಡೆದ ಗೋವಾಹಟ್ಟಿ ಮತ್ತು ಪಾಂಡಿಚೇರಿಯಲ್ಲಿ ರಾಷ್ಟ್ರಮಟ್ಟದ ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ಬಂಗಾರದ ಪದಕ ವಿಜೇತರಾಗಿದ್ದಕ್ಕೆ ಸನ್ಮಾನ ಮಾಡಿದರು. ಇದೇ ಸಂದರ್ಭದಲ್ಲಿ ತೇರದಾಳ ಮತಕ್ಷೇತ್ರದ ಅಧಿಕೃತ ಅಭ್ಯರ್ಥಿ ಶ್ರೀ ಸಿದ್ದು ಕೊಣ್ಣೂರ್, ಮಹಾಲಿಂಗಪುರ್ ಪುರಸಭೆ ಸದಸ್ಯರಾದ ಶ್ರೀ ಯಲ್ಲನಗೌಡ ಬಿ ಪಾಟೀಲ್, ಶ್ರೀ ಆನಂದ್ ಹಟ್ಟಿ, ಶ್ರೀ ಬಲವಂತ್ ಗೌಡ ಪಾಟೀಲ್, ಶ್ರೀ ಅರ್ಜುನ್ ದೊಡ್ಮನಿ, ಲಕ್ಷ್ಮಣ್ ಮಾಂಗ್, ಅಬ್ದುಲ್ ಭಗವಾನ್, ಸಂಜು ಬಾರ್ಕೋಲ್, ಮುಸ್ತಾಕ್ ಚಿಕ್ಕೋಡಿ, ವಿಠಲ್ ಹೊಸ್ಮನಿ, ತಾಲೂಕಾ ಭೂ ನ್ಯಾಯ ಮಂಡಳಿ ಸದಸ್ಯರು ಹಾಗೂ ಇನ್ನೂ ಅನೇಕ ಮುಖಂಡರು ಸೇರಿ ಸನ್ಮಾನಿಸಿ ಸತ್ಕರಿಸಿದರು. ವರದಿ YG, JBTV News, Bagalkot. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.